ಚಲನಚಿತ್ರ ನಿರ್ಮಾಪಕರು, ನಿರ್ದೇಶಕರು, ಹಿನ್ನೆಲೆ ಗಾಯಕರು, ನಟರು ಹಾಗೂ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಸಂಗೀತ ನಿರ್ದೇಶಕರಾದ ಸನ್ಮಾನ್ಯ ಡಾಕ್ಟರ್ ಮದನ್ ಪಾಟೀಲ್ ರವರು ಇಂದು ಬೆಂಗಳೂರಿನ ಪ್ರೆಸ್ ಕ್ಲಬ್ ಆವರಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಇತ್ತೀಚೆಗಷ್ಟೇ ತಮಟೆ ವಾದ್ಯಗಾರರನ್ನ ಶೋಷಣೆ ಕುರಿತಾದ ಚಿತ್ರವನ್ನು ಚಲನಚಿತ್ರ ಪ್ರಶಸ್ತಿಗೆ ಆಯ್ಕೆ ಮಾಡುವಲ್ಲಿ ಅನ್ಯಾಯವೆಸಗಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸುತ್ತಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಒಂದು ಈ ಸುದ್ದಿಗೋಷ್ಠಿ ನಡೆಸ್ತಾ ಇರೋ ಉದ್ದೇಶ ಏನಂದರೆ, ಶೋಷಣಕ್ಕೆ ಒಳಗಾಗಿ ತಮಟೆ ವೃತ್ತಿಗೆ ಆಗಿರ್ತಕ್ಕಂಥ ನೋವನ್ನು ಅರಿತಂತಹ ನಮ್ಮ ಮದನ್ ಪಟೇಲ್ ಸಾಹೇಬರು ಅವರ ಮಗನ ನಿರ್ದೇಶನದಲ್ಲಿ, ಮಯೂರ್ ಪಟೇಲ್ ಅವರ ನಿರ್ದೇಶನದಲ್ಲಿ ತಮಟೆ ಚಿತ್ರ ಬಿಡುಗಡೆ ಆಯಿತು. ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಿ ಯಶಸ್ವಿಯತ್ತ ಮುನ್ನಡೀತಾ ಇದೆ. ದಕ್ಕಬೇಕಾದಂಥ ಶೋಷಿತ ಒಳಗಾಗಿರ್ತಕ್ಕಂಥ ದಲಿತ ಸಮುದಾಯದ ಒಂದು ಚಿತ್ರವನ್ನು ಪರಿಗಣನೆಗೆ ತಗೊಳ್ದೇನೆ ಈ ಒಂದು ಚಿತ್ರಕ್ಕೆ ಪ್ರಶಸ್ತಿ ನೀಡೋದಕ್ಕೆ ನಿರಾಕರಿಸಿದ್ದಾರೆ. ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಅವರು ಆಯ್ಕೆ ಮಾಡಿರತಕ್ಕಂಥ ಆಯ್ಕೆ ಸಮಿತಿಯ ಶಿಫಾರಸುಗಳನ್ನು ತಿರಸ್ಕರಿಸಿ ಮತ್ತೊಮ್ಮೆ ಈ ಒಂದು ಪ್ರಶಸ್ತಿನ ಒಳ್ಳೆ ನಿಷ್ಠಾವಂತ ಕಲಾವಿದರ ಕಡೆಯಿಂದ ಚಿತ್ರವನ್ನು, ನೈಜ ಚಿತ್ರವನ್ನು ಮತ್ತೊಮ್ಮೆ ವೀಕ್ಷಿಸಿ ಜನರ ಅಭಿಪ್ರಾಯವನ್ನು ಸಂಗ್ರಹಿಸಿ ಈ ಪ್ರಶಸ್ತಿಯನ್ನು ಈಗ ಏನು ಘೋಷಣೆ ಮಾಡಿದರೆ ಅದನ್ನು ತಡೆ ಹಿಡಿದು ಈ ಚಿತ್ರಕ್ಕೆ ಪ್ರಶಸ್ತಿ ನೀಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇವೆ.
ತಮಟೆ ಚಲನಚಿತ್ರ ಅಂತೂ ಒಳ್ಳೆ ರೀತಿಯಲ್ಲಿ ಪ್ರದರ್ಶನ ಮಾಡಿದ ಆ ದಲಿತರ ಆ ಕೂಗನ್ನ ಸಮಾಜಕ್ಕೂ ಮತ್ತು ಜನರಿಗೆ ಮನಮುಟ್ಟುವಂತೆ ಒಂದು ಚಲನಚಿತ್ರ ಇದೆ. ಆ ಚಿತ್ರಕ್ಕೆ 2019ನೇ ಇಸ್ವಿಯ ಚಲನಚಿತ್ರದ ಪ್ರಶಸ್ತಿ ಕೊಡಬೇಕಾಗಿತ್ತು ಕರ್ನಾಟಕ ಸರ್ಕಾರ. ಈಗಾಗಲೇ ಅದನ್ನು ಮತ್ತೊಮ್ಮೆ ಪರಿಶೀಲಿಸಿ, ಈ ಚಿತ್ರವನ್ನು ಪರಿಶೀಲಿಸಿ ಈ ಚಿತ್ರಕ್ಕೆ ಸಿಗಬೇಕಾದ ಮಾನ್ಯತೆಯನ್ನು ಈಗ ಸರ್ಕಾರ ಎಚ್ಚೆತ್ತು ಕೊಡಬೇಕಾಗತ್ತಿ ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಪೂರ್ವಕ ನಾನು ಕೋರಿಕೆ ಮಾಡ್ತಿದ್ದೀನಿ. ಮಾಧ್ಯಮದ ಹೆಚ್ಚಿನ ಪ್ರಚಾರ ಮಾಡಿ ಇದನ್ನು ಸರ್ಕಾರಕ್ಕೆ ಮನಮುಟ್ಟುವಂತೆ ಅಂತ ತಾವು ಹೇಳಿ ಈ ಚಿತ್ರಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕನ್ನೋಂಥ ಉದ್ದೇಶದಿಂದ ಹೇಳ್ತೇನೆ. ಇದಕ್ಕೆ ಪರಿಶೀಲಿಸಿ ತಕ್ಷಣ ಇದನ್ನು ಕ್ರಮ ಕೈಗೊಳ್ಬೇಕಂತ ಚಲನಚಿತ್ರ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಪೂರ್ವಕ ವಿನಂತಿ ಮಾಡ್ತೀನಿ. ತಾವು ಇದನ್ನ ಸರ್ಕಾರಕ್ಕೆ ಮನಮುಟ್ಟಬೇಕು, ಮಾಧ್ಯಮದ ಮುಖಾಂತರ ಹೇಳ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ಜನಪ್ರಿಯ ಮುಖ್ಯಮಂತ್ರಿಗಳಾಗಿರುವಂಥ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ನಮ್ಮ ಚಲನಚಿತ್ರರಂಗಕ್ಕೆ ಹಲವಾರು ರೀತಿಯಲ್ಲಿ ಸಹಕಾರವನ್ನು ಕೊಡ್ತಿರೋದು ತಮ್ಮ ಗಮನಕ್ಕೆ ತರ್ತೇನೆ. ಜೊತೆಗೆ ಕಳೆದ 5 ವರ್ಷಗಳಿಂದ ನಿಂತಿದ್ದಂತಹ ಪ್ರಶಸ್ತಿ ಮತ್ತು ಸಬ್ಸಿಡಿ ಸಹಾಯಧನವನ್ನು ನೀಡುವಂಥದ್ದನ್ನು ಈಗ ಏಕಕಾಲದಲ್ಲಿ ಮಾಡ್ತಾ ಇರೋದಕ್ಕೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಆದರೆ ಈ ಒಂದು ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀ ನಂಜುಂಡೇಗೌಡರ ಒಂದು ಹಿನ್ನೆಲೆಯನ್ನು ತಮಗೆ ಹೇಳಲೇಬೇಕಾದದ್ದು ಅನಿವಾರ್ಯ. ಅವರು 2018ನೇ ಸಾಲಿನ ಸಹಾಯಧನ ಸಮಿತಿಯ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಹಲವಾರು ನಿರ್ಮಾಪಕರಿಂದ ಅವರು ಹಲವಾರು ಬೇಡಿಕೆಗಳನ್ನು ಇಟ್ಟು ಅವರಿಂದ ಸಹಕಾರವನ್ನು ಪಡೆದಿರುವಂಥದ್ದು ವಿಧಾನಸೌಧ, ವಿಕಾಸಸೌಧ ಮತ್ತು ವಾರ್ತಾ ಇಲಾಖೆಯ ಮೂಲೆ ಗೋಡೆ ಗೋಡೆಯಲ್ಲೂ ಸಹ ಆ ವಿಷಯಗಳನ್ನು ನಾವು ಕೇಳಿದ್ದೇವೆ. ಅವರು ಏನಂದರೆ ಒಬ್ಬ ನಿರ್ದೇಶಕನಾಗಿ ಅವರು ವರ್ತಿಸ್ತಿಲ್ಲ. ಪ್ರತಿದಿನ ಅವರ ವೃತ್ತಿ ಏನಪ್ಪ ಅಂದರೆ ಬೆಳಿಗ್ಗೆ ಏಳೋದು, ಎಲ್ಲ ಮಂತ್ರಿಗಳ ಮನೆಗಳ ಹತ್ರ ಹೋಗೋದು, ವಿಧಾನಸೌಧ, ವಿಕಾಸಸೌಧ ಮತ್ತು ವಾರ್ತಾ ಇಲಾಖೆಗೆ ಒಂದು ರೌಂಡ್ ಹೊಡೆದು ಅಲ್ಲಿ ಆ ಸರ್ಕಾರ ಮತ್ತು ಚಲನಚಿತ್ರರಂಗದ ಒಬ್ಬ ಏಜೆಂಟ್ನಂತೆ ವರ್ತಿಸ್ತಿರೋದು ಭಾಳಷ್ಟು ಜನ ಗಮನಿಸಿದ್ದೀರಿ, ತಮಗೆ ಗೊತ್ತಿದೆ. ಅದಕ್ಕೆ ಭಾಳ ಚಿಕ್ಕ ಉದಾಹರಣೆ ಅಂದರೆ 2018ನೇ ಸಾಲಿನಲ್ಲಿ ಅವರು ಸಹಾಯಧನಕ್ಕೆ ಅಧ್ಯಕ್ಷರಾಗ್ತಾರೆ ಸಮಿತಿಗೆ. 2019ರಲ್ಲಿ ಅವರು ಆಯ್ಕೆ ಪ್ರಶಸ್ತಿ ಸಮಿತಿಗೂ ಸಹ ಅಧ್ಯಕ್ಷರಾಗ್ತಾರೆ. ಅಲ್ಲಿನ ವಾರ್ತಾ ಇಲಾಖೆಯ ಏನು ಒಂದು ಕಾನೂನಿನಂತೆ ಒಮ್ಮೆ ಆದವರು 3 ವರ್ಷಗಳ ಕಾಲ ಮತ್ತೊಮ್ಮೆ ಆಗೋಗಿಲ್ಲ. ಇಲ್ಲಿ ಅದನ್ನು ಧಿಕ್ಕರಿಸಿ ಅವರನ್ನು ಮತ್ತೆ 2019ಕ್ಕೆ ಆಯ್ಕೆ ಸಮಿತಿಗೆ ಮಾಡ್ತಾರೆ ಅನ್ನೋದರಲ್ಲಿ ಅವರ ಹಿತಾಸಕ್ತಿ ಏನಿದೆ ಮತ್ತು ಅವರು ಯಾವ ರೀತಿಯಲ್ಲಿ ತಮ್ಮ ಹಿಡಿತವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದನ್ನು ತಾವು ಗಮನಿಸ್ತಿದ್ದೀರಿ. ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಅಲ್ಲದೆ ಇವರು ತಮ್ಮ ಏಜೆಂಟ್ಗಳನ್ನು ಬೇರೆ ಬೇರೆ ಅವರ ಮೂಲಕ ಯಾವ್ಯಾವ ಚಿತ್ರಗಳಿಗೆ ಸಬ್ಸಿಡಿ ಕೊಡಬೇಕಾಗಿತ್ತು ಅನ್ನೋದು 2018ರಲ್ಲಿ ಮುಗಿದೋಯ್ತು. ಅದು ಹಲವಾರು ವಿವಾದಗಳನ್ನು ಹುಟ್ಟಾಕಿ ಕೆಲವರು ಕೋರ್ಟ್ಗೂ ಹೋಗಿದ್ದಾರೆ ಆ ವಿಷಯದಲ್ಲಿ. 2019ರಲ್ಲಿ ಏನವರು ಅವರ ಅಧ್ಯಕ್ಷತೆಯಲ್ಲಿ ನೀಡಿದಂಥ ಪ್ರಶಸ್ತಿಯನ್ನು ಹಿರಿಯ ನಟರಾದಂಥ ಕಿಚ್ಚ ಸುದೀಪ್ರವರು ತಿರಸ್ಕರಿಸಿರೋದು ಅಂತ ವರ್ತಿಸ್ತಿರೋದು ಭಾಳಷ್ಟು ಜನ ಗಮನಿಸಿದ್ದೀರಿ, ತಮಗೆ ಗೊತ್ತಿದೆ. ಅದಕ್ಕೆ ಭಾಳ ಚಿಕ್ಕ ಉದಾಹರಣೆ ಅಂದರೆ 2018ನೇ ಸಾಲಿನಲ್ಲಿ ಅವರು ಸಹಾಯಧನಕ್ಕೆ ಅಧ್ಯಕ್ಷರಾಗ್ತಾರೆ ಸಮಿತಿಗೆ. 2019ರಲ್ಲಿ ಅವರು ಆಯ್ಕೆ ಪ್ರಶಸ್ತಿ ಸಮಿತಿಗೂ ಸಹ ಅಧ್ಯಕ್ಷರಾಗ್ತಾರೆ. ಅಲ್ಲಿನ ವಾರ್ತಾ ಇಲಾಖೆಯ ಏನು ಒಂದು ಕಾನೂನಿನಂತೆ ಒಮ್ಮೆ ಆದವರು 3 ವರ್ಷಗಳ ಕಾಲ ಮತ್ತೊಮ್ಮೆ ಆಗೋಗಿಲ್ಲ. ಇಲ್ಲಿ ಅದನ್ನು ಧಿಕ್ಕರಿಸಿ ಅವರನ್ನು ಮತ್ತೆ 2019ಕ್ಕೆ ಆಯ್ಕೆ ಸಮಿತಿಗೆ ಮಾಡ್ತಾರೆ ಅನ್ನೋದರಲ್ಲಿ ಅವರ ಹಿತಾಸಕ್ತಿ ಏನಿದೆ ಮತ್ತು ಅವರು ಯಾವ ರೀತಿಯಲ್ಲಿ ತಮ್ಮ ಹಿಡಿತವನ್ನು ಇಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದನ್ನು ತಾವು ಗಮನಿಸ್ತಿದ್ದೀರಿ. ಗಮನಕ್ಕೆ ಇದನ್ನು ತರೋಣ ಅಂತ ನಾವು ಅಂದ್ಕೊಂಡಿದ್ದೇವೆ. ಸೊ ಈ ರೀತಿ ಹಲವಾರು ಚಿತ್ರಗಳಿಗೆ ಅನ್ಯಾಯ ಆಗಿದೆ. ಜೊತೆಗೆ ನನ್ನ ಚಿತ್ರಕ್ಕೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಅಲ್ಲದೆ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿದ್ದಂಥ ದಿವಂಗತ ಡಾಕ್ಟರ್ ಸಿದ್ಧಲಿಂಗಯ್ಯನವರು ಕೊನೆಯ ಗೀತೆ, ಅವರು ಕಾಲವಾಗುವ ಮುನ್ನ ಈ ಗೀತೆಯನ್ನು ನಮಗೆ ಬಳಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು ನನ್ನ ಸಂಗೀತ ನಿರ್ದೇಶನದಲ್ಲಿ. ಉತ್ತರ ದಿಕ್ಕಿಗೆ ರಾಣಿಯೊಬ್ಬಳು ಅಂತ ಒಂದು ಹಾಡು, ಬಹಳ ಅದ್ಭುತವಾದಂಥ ಹಾಡನ್ನು ಬರೆದಿದ್ದಾರೆ. ತಾವು ಕೇಳಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅಂಥ ಹಾಡನ್ನು ಸಹ ಅವರು ಕಡೆಗಣಿಸಿರೋದು ಶೋಚನೀಯ. ಮತ್ತು ನಮ್ಮ ಸಿನಿಮಾ ಒಬ್ಬ ದಲಿತ ತಮಟೆ ವಾದ್ಯಗಾರ ತನ್ನ ತಮಟೆಯನ್ನು ಕಳ್ಕೋತಾನೆ, ಸಮಾಜದ ದನಿ, ದಲಿತರ ದನಿಯಾದಂಥ ತಮಟೆಯನ್ನು ಅವನು ಪಡ್ಕೊಳ್ಳೋದ್ರಲ್ಲಿ ಯಾವ ರೀತಿ ತನ್ನ ಇಡೀ ಸಂಸಾರ ಹಾಗೂ ತನ್ನ ಜೀವನವನ್ನು ಅವನು ಮಾಡ್ಕೊಳ್ಳೋದನ್ನಂಥ ಒಂದು ಸಾರ ಇರುವಂತಹ ನನ್ನದೇ ಕಾದಂಬರಿ ಆಧಾರಿತವಾದಂಥ ತಮಟೆ ಚಿತ್ರಕ್ಕೆ ಅವರು ಯಾವುದೇ ಒಂದು ಇದರಲ್ಲಿ ಪರಿಗಣಿಸ್ತಾ ಇರೋದು ನನಗಂತೂ ತುಂಬ ನೋವು ತಂದಿದೆ. ಜೊತೆಗೆ ಅವರು ಬೇರೆ ಬೇರೆ ರೀತಿಯಲ್ಲಿ 2018ನೇ ಸಾಲಿನಲ್ಲಂತೂ ಬಹುಶಃ ತಮ್ಮ ಕಿವಿಗಳಿಗೂ ಇದು ಕೇಳಿರ್ಬೋದು, ಹಲವಾರು ಚಿತ್ರಗಳ ನಿರ್ಮಾಪಕರ ಬಳಿ ಅವರು ವ್ಯವಹಾರನ ಮಾಡಿ ಆ ಚಿತ್ರಗಳನ್ನು ಅವರು ಮಾಡಿದ್ದಾರೆ ಅನ್ನೋದು ತಮ್ಮೆಲ್ಲರ ಗಮನಕ್ಕೆ ನಾನು ತರೋದಂತ ಒಂದು ಇಷ್ಟ ಪಡ್ತೇನೆ. ಅವರು ಈ 2019ನೇ ಸಾಲಿನ ಈ ಒಂದು ಚಿತ್ರವನ್ನು, ಏನು ಚಲನಚಿತ್ರ ಪ್ರಶಸ್ತಿಯನ್ನು ಸುದೀಪ್ರವರು ಸಹ ತಿರಸ್ಕಾರ ಮಾಡಿರೋ ಹಿನ್ನೆಲೆಯಲ್ಲಿ, ಹಲವಾರು ಸಂಶಯಗಳನ್ನು ಹುಟ್ಟು ಹಾಕಿರೋ ಹಿನ್ನೆಲೆಯಲ್ಲಿ ಅವರು ಕೊಟ್ಟಿರುವಂತಹ ಸಿನಿಮಾಗಳ ಪಟ್ಟಿಯನ್ನು ನೋಡಿದಾಗ ಇದನ್ನು ಈ ಕೂಡಲೇ ನಿರ್ದೇಶಕರಾದಂಥ ಹಾಗೂ ಆಯ್ಕೆ ಸಮಿತಿಯ ಅಧ್ಯಕ್ಷರಾಗಿರುವಂಥ ಶ್ರೀ ನಂಜುಂಡಗೌಡರವರನ್ನ ಅವರ ಒಂದು ಪಟ್ಟಿಯನ್ನು ತಿರಸ್ಕರಿಸಿ, ಏನು ಕರ್ನಾಟಕ ಸರ್ಕಾರಕ್ಕೆ ಇದರಿಂದ ಬಹಳ ಕೆಟ್ಟ ಒಂದು ಕಪ್ಪು ಚುಕ್ಕೆ ಬಂದಿದೆ ಅಂತಲೇ ನಾನು ಭಾವಿಸ್ತೇನೆ. ಈ ಕೂಡಲೇ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ತಡೆ ಹಿಡಿದು ಹೊಸ ಒಂದು ಸಮಿತಿಯನ್ನು ಅವರು ರಚಿಸಿ ಮತ್ತೆ ಎಲ್ಲ ಚಿತ್ರಗಳನ್ನು ವೀಕ್ಷಣೆ ಮಾಡಿ ಒಂದು ಅತ್ಯುತ್ತಮ ಚಿತ್ರಗಳಿಗೆ ಪ್ರಶಸ್ತಿಯನ್ನು ಕೊಟ್ಟರೆ ನನ್ನಂಥ ಹಲವಾರು ಕಲಾವಿದರಿಗೆ, ನಿರ್ಮಾಪಕ, ನಿರ್ದೇಶಕರಿಗೆ ಆದಂಥ ಅನ್ಯಾಯವನ್ನು ಸರಿಪಡಿಸ್ತಾರೆ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ನಮಸ್ಕಾರ.